ಹೇಳಿ ದೀಪ ಇಟ್ಟು ಮಲ್ಕೊಂಡ್ಬಿಡ್ತೀರಿ. ಅಲ್ಲಿ ಏನು ಕಟ್ಟಿರ್ತೀರಿ ನೀವು? ಪೆಂಡಲ್ಗೆ ಸೀರೆ ಕಟ್ಟಿರ್ತೀರಿ ಅಥವಾ ಏನೋ ಒಂದು ಪೆಂಡಲ್ ಇವನ್ನ ಅರ್ಬಿ ಕಟ್ಟಿರ್ತೀರಿ. ಆ ದೀಪಕ್ಕೆ ಬಡಿತು ಅಲ್ಲಿ ಏನರ ಇನ್ಸಿಡೆಂಟ್ ಆದ್ರ ಅಂತ ಅದಕ್ಕೆ ಯಾರು ಜವಾಬ್ದಾರರು? ಅದಕ್ಕಾಗಿ ನಾವು ಏನು ಹೇಳ್ತೀವಿ ಅಂದ್ರೆ ನಿಮ್ಮಲ್ಲೇ ಸ್ವಯಂ ಸೇವಕರನ್ನ ರೆಡಿ ಮಾಡಬೇಕು. ಒಂದೊಂದು ಗಣೇಶ ಕುಂದ್ರಿಸ್ತಿರಲ್ಲ ಮೂರ್ತಿಗೆ ಒಂದು ಇದರಿಂದ ಮಂಡಳಿಯಿಂದ 10 ಜನ ಸ್ವಯಂ ಸೇವಕರಿಗೆ ಬೇಕು. ಅವ್ರು ನಾವು ಸ್ವಯಂ ಸೇವಕರನ್ನ ಹೆಂಗೆ ಗುರ್ತ ಮಾಡಬೇಕು? ಈಗ ಇಲ್ಲೆಲ್ಲರೂ ಬಂದಿರಂದ್ರೆ ಇವರೇ ಇವ್ರು ಅಂತ ಗೊತ್ತಾಗಲ್ಲ. ಅದಕ್ಕಾಗಿ ಸ್ವಯಂ ಸೇವಕರಿಗೆ ಸಪ್ರೇಟಾಗಿ ಟೀ ಶರ್ಟ್ ವ್ಯವಸ್ಥೆ ಆಗಲಿ ಅಥವಾ ಒಂದು ಯಾವುದೇ ಒಂದೇ ತೆರನಾಗಿ ಕಾಣುವಂಥ ಒಂದು ಕೋಡನ್ನು ಅರ್ಬಿಯನ್ನು ಹಾಕುವಂಥ ವ್ಯವಸ್ಥೆ ಮಾಡಬೇಕು. ನೆಕ್ಸ್ಟು ಪೆಂಡಲಲ್ಲಿ ರಾತ್ರಿ ಮಲಗುವಂಥ ವ್ಯವಸ್ಥೆಯನ್ನು ನೀವು ಮಾಡ್ಕೊಳ್ಬೇಕು. ದಿನ ಪ್ರತಿದಿನ ಒಂದು 5 ದಿನದ್ದಾಗಲಿ, 7 ದಿನದ್ದಾಗಲಿ, 11 ದಿನದ್ದಾಗಲಿ. ಈಗ ಗಣೇಶ ಹಬ್ಬ ಗಣೇಶನ ಕುಂದಿರ್ಸ್ಬಿಟ್ಟು ಹೋಗ್ಬಿಟ್ಟು ನೀವು ಮನ್ಯಾಗ ಮಲ್ಕೊಂಡ್ಬಿಟ್ರೆ ಎಲ್ಲರೂ ಅದನ್ನ ಕಾಯೋರು ಯಾರು?
ಒಂದಿಷ್ಟು ಹೋಗ್ಬಿಟ್ಟು ರಿಪೋರ್ಟ್ ಕಾಣ್ತದೆ ದೀಪ ಕಾಯ್ತಾನೆ.
ಅಷ್ಟಕ್ಕೂ ಅಲ್ಲಿ ಏನು ಇನ್ಸಿಡೆಂಟ್ ಆಗಬಾರ್ದು ಅನ್ನೋದು ಉದ್ದೇಶದಿಂದ ನಿಮ್ಮ ಸ್ವಯಂ ಸೇವಕರೇ ಒಂದು ಪೆಂಡಲ್ ಮಲ್ಕೊಳೋಂಥ ರೊಟೇಷನ್ ವೈಸ್ ನಿಮ್ಮಲ್ಲೇ ನೀವು ಯಾರ್ಯಾರು ಮಲಗಿಸ್ತೀರಿ, ಯಾರ್ಯಾರಿಲ್ಲ, ನಿಮ್ಮ ಸಂಘದ ವತಿಯಿಂದ ನಿಮ್ಮ ಯಾರ್ಯಾರು ಇರ್ತಿರಲ್ಲ ಅವರು ಅಲ್ಲಿ ಒಬ್ರು ಇರುವಂಥ ವ್ಯವಸ್ಥೆ ಆಗಬೇಕು. ಮತ್ತು ದೀಪ ಹಚ್ಚಿದ್ರೆ ಅದು ದೀಪ ಕಾಯುವಂಥವ್ರು ಇರಬೇಕು. ನೆಕ್ಸ್ಟ್ ಏನಂದ್ರೆ ಇವೆಲ್ಲವೂ ನಮ್ಮ KEB ಅವರಲ್ಲಿ, ಪಂಚಾಯತಿಯಿಂದ ಆಗಲಿ, ನಮ್ಮ ಕಡೆಯಿಂದ ಆಗಲಿ ಸಿಂಗಲ್ ವಿಂಡೋ ಸಿಸ್ಟಮ್ ಇರ್ತೈತಿ. ಸಿಂಗಲ್ ವಿಂಡೋ ಸಿಸ್ಟಮ್ದೊಳಗೆ ತಾವೆಲ್ಲರೂ ಗಣಪತಿ ಮಂಡಳಿ ಯಾರ ಸದಸ್ಯರಲ್ಲಿ ಅಧ್ಯಕ್ಷರಲ್ಲಿ ಅದನ್ನ ಬಂದು ಅರ್ಜಿ ಕೊಟ್ಟಾಗ ಮಾತ್ರ ಅದು ನಾವು ಪರ್ಮಿಷನ್ ಕೊಡ್ತೇವೆ, ಮೈಕ್ ಪರ್ಮಿಷನ್. ಆ ಮೈಕ್ ಪರ್ಮಿಷನ್ ಕಡ್ಡಾಯವಾಗಿ ಎಲ್ಲ ಇಲಾಖೆಯಿಂದ ತಾವು ತಗೊಳ್ಳೇಬೇಕು ಕುಂದಿರ್ಸುವಾಗ. ನೆಕ್ಸ್ಟು ಈಗ ನೀವು DJ Dolby ಅವನ್ನ ಹಚ್ತಿರಲ್ಲ, ಹಚ್ಚಿದ್ರು ನಮ್ಗೆ ಪರ್ಮಿಷನ್ ಅದು ಕೊಡೋದು ನಮ್ಗೆ ಪರ್ಮಿಷನ್ ಇಲ್ಲ. ಬೈ ಚಾನ್ಸ್ ಹಚ್ಚಿದ್ರು ನಮಗೆ 8 ಗಂಟೆ ಒಳಗಾಗಿ ಮುಗಿಸುವಂಗೆ ವ್ಯವಸ್ಥೆ ಮಾಡ್ಕೋಬೇಕು. ಈಗ ನೀವು ಎಷ್ಟು ಟೈಮ್ ಲೇಟ್ ಮಾಡ್ತೀರಲ್ಲ ಅಷ್ಟು ಎಲ್ಲ ಈಗ ಯುವಕರು ಯಾರು ಇದಕ್ಕೆ ಮದ್ಯ ವ್ಯಸನಗಳು ಸಿಕ್ಕಾಪಟ್ಟಿ ಡ್ರಿಂಕ್ ಮಾಡೋದಾಗಲಿ, ಅಲ್ಲಿ ಅವಾಚ್ಯವಾಗಿ ಡ್ಯಾನ್ಸ್ ಮಾಡೋದಾಗಲಿ, ಅರ್ಬಿ ಕಳೆದು ಕುಣಿಯೋದಾಗಲಿ ಅಂತ ಇಂಥ ಅವಾಚ್ಯವಾಗಿ ಮಾಡ್ತಿರ್ತಾರಲ್ಲ, ಅದು ಕಂಡು ಬರಬಾರ್ದು. ಅದಕ್ಕಾಗಿ ನಾವೇನಂದ್ರೆ 7 ಗಂಟೆ 8 ಗಂಟೆ ಒಳಗಾಗಿ ಎಲ್ಲ ಗಣಪಗಳು ವಿಸರ್ಜನೆ ಆದ್ರೆ ಎಲ್ಲ ಶಾಂತಿಯುತವಾಗಿ ಮುಕ್ತಾಯ ಆಕತಿ. ಮತ್ತು ನೀವು ಲೀಡ್ರ್ ಇದ್ದವ್ರು ಏನು ಮಾಡಬೇಕು, ಆಗ ಹೋಗುವಂಥಲ್ಲೇ ನಾವು ಅದ್ರ ಜೊತೆನೇ ಇರಬೇಕು. ನಾವು ಎಲ್ಲರಿಗೆ ಬಂದು ಯುವಕರಿಗೆ ಆತು ಸರಿ ಸರಿ ಮಾಡ್ರಿ ಮುಂದೆ ಹೋಗ್ರಿ, ನಿಮ್ಮನ್ನೆಲ್ಲ ಪುಷ್ ಮಾಡಕ್ಕೆ ಒಂದು ಸ್ವಲ್ಪ ಕಷ್ಟ ಆಗತ್ತೆ. ಯಾಕಂದ್ರೆ ಸಿಬ್ಬಂದಿಗಳು ಆ ಕಡೆ ಈ ಕಡೆ ಎಲ್ಲ ಕಡೆ ಡಿವೈಡ್ ಆಗಿರ್ತಾರೆ. ಅದಕ್ಕೆ ನಾವು ನೀವು ಯಾರು ಲೀಡ್ರ್ ಇರ್ತೀರಲ್ಲ ನೀವು ನಿಮ್ಗೆ ಬಂದು ಹೇಳ್ಬಿಡ್ತೇವೆ ನಾವು, ನೋಡ್ರಿ ಒಂದಿಷ್ಟು ಮುಂದಕ್ಕೆ ಸರ್ ಇದನ್ನ ಮಾಡ್ರಿ, ಇಷ್ಟು ಒಳಗೆ ಬಂದ್ ಆಗಬೇಕು, ನಮಗೂ ಮ್ಯಾಲಿಂತ ಆದೇಶ ಇರ್ತೈತಿ, ನಾವು ಆದೇಶಗಳನ್ನು ಪಾಲನೆ ಮಾಡೋದು ನಮ್ಮ ಕರ್ತವ್ಯ ಆಗಿರ್ತೈತಿ. ಅದಕ್ಕಾಗಿ ನಾವು ಬಂದು ಎಲ್ಲಾರ್ಗು ನೀ ಮುಂದಕ್ಕೆ ಹೋಗು, ನೀ ಸರಿ ನೀ ಮಾಡು ಅನ್ನೋಕ್ಕಿಂತ ನಾವು ನಿಮಗೆ ಬಂದು ಹೇಳ್ತೀವಿ ಅಂದ್ರೆ ನಿಮ್ಮ ಯುವಕರು ನೀವು ಒಂದು ಹತೋಟಿಯಾಗಿ ಇಟ್ಕೊಂಡು ನೀವು ಅವ್ರನ್ನಂತ ಸಾಗಿಸುವಂಥ ವ್ಯವಸ್ಥೆಗಳನ್ನು ನೀವು ಮಾಡ್ಕೋಬೇಕು. ನೆಕ್ಸ್ಟ್ ಏನಂದ್ರೆ ಈಗ ಹೆಣ್ಮಕ್ಳು ಬರ್ತಾರೆ ಅಲ್ಲಿ, ಈಗ ಹುಡುಗರು ಇರ್ತಾವೆ, ಹುಡುಗರು ಚುಡಾಯಿಸೋದಾಗಲಿ ಅಥವಾ ಅವರಿಗೆ ಜಾಗ ಬಿಡ್ಲಾರ್ದಂಗೆ ಆಗಲಿ ಅಥವಾ ಏನೋ ಒಂದು ವ್ಯವಸ್ಥೆ ಇರಬಾರ್ದು. ಲೇಡೀಸಿಗೆ ಸಪ್ರೇಟ್ ಒಂದು ಹಾದಿ ಮಾಡಿಕೊಡುವಂಥ ವ್ಯವಸ್ಥೆ ಇರ್ಬೇಕಲ್ಲಿ. ಎಲ್ಲರಿಗೆ ಹೆಂಗಂದ್ರೆ ಬಂದೇವಪ್ಪ ದೇವಸ್ಥಾನ ಚೆನ್ನಾಗಿತ್ತು, ಈಗ ಹೇಳಿದ್ರು ನೋಡು ಅವರು ಸುಳಿ ಬಾಯವರು, ಅದು ಎಷ್ಟು ಕೇಳಕ್ಕೆ ಹಿತವಾಗಿತ್ತು ಹೇಳ್ರಿ. ಹಂಗತೆ ಎಲ್ಲ ಎಲ್ಲದರಲ್ಲಿ ಅದೇ ವ್ಯವಸ್ಥೆ ಕಂಡು ಬರಬೇಕು. ಎಲ್ಲ ಲೇಡೀಸಿಗೂ ಒಂದು ವ್ಯವಸ್ಥೆ ಇರಬೇಕು, ಹಿರಿಯರಿಗೂ ಇರಬೇಕು, ಎಲ್ಲ ಬಾಯ್ಸು ತಾವು ಎಲ್ಲ ಸೇರಿ ಅದು ಏನೇನು ಕಾನೂನು ಪ್ರಕಾರ ಏನೇನು ಅದಾವಲ್ಲ, ಕಾನೂನು ಚೌಕಟ್ಟಿನೊಳಗೆ ಏನೇನು ಕೆಲಸ ಮಾಡಬೇಕು ಅವನ್ನೆಲ್ಲ ನಿರ್ವಹಿಸಬೇಕು.
ರಿಪೇರಿಗಳಾಗಲಿ, ಈ ಮೆರವಣಿಗೆ ಹೋಗಿ ಬರುವಂಥದ್ದು, ಆ ನಂತರ ವಿಸರ್ಜನಾ ಸ್ಥಳಗಳಲ್ಲಿ ಪರ್ಟಿಕ್ಯುಲರ್ಲಿ ವಿಸರ್ಜನಾ ಸ್ಥಳಗಳು ಸ್ವಲ್ಪ ರಾತ್ರಿ ಆಗೋದ್ರಿಂದ ಕಾಲು ಜಾರುವಂಥದ್ದು ಆ ಥರವೆಲ್ಲ ಆಗ್ತವೆ. ಅದ್ರ ಬಗ್ಗೆ ಸ್ವಲ್ಪ ಮುಂಜಾಗ್ರತೆ ವಹಿಸಿ. ಆಮೇಲೆ ನಮ್ಮ ಹೆಸ್ಕಾಂ ಬಾಂಧವರು ಕೂಡ ಬಂದಿದ್ದಾರೆ. ಅವ್ರಿಗೆ ಏನು ರಿಕ್ವೆಸ್ಟ್ ಅಪ್ಪ ಅಂದರೆ, ನಮ್ಮ ಮನೆ ಸರ್ವಿಸ್ ಲೈನು ಅವೆಲ್ಲ ಲೈನ್ಗಳು ಭಾಳ ಕೆಳಗೆ ಜೋತ್ ಬೀಳ್ತಿರ್ತಾವೆ. ಇವ್ರು ಗಣೇಶ ಟ್ರ್ಯಾಕ್ಟರ್ ಮೇಲೆ ಕೂಡಿಸ್ಕೊಂಡು ಹೋಗುವಾಗ ಬಡಿಯುವಂಥ ಚಾನ್ಸ್ ಇರುತ್ತೆ. ಅದನ್ನೆಲ್ಲ ಸ್ವಲ್ಪ ಈಗ ಇನ್ನೂ ಟೈಮ್ ಇದೆ, ಎಲ್ಲದನ್ನ ಏನು ನಿಮ್ಮ ಕರೆಕ್ಟ್ ಹೈಟ್ ಇದೆ ಆ ಹೈಟಿಗೆ ಮಾಡ್ರಿ ಅಂತ ನಿಮ್ಮಲ್ಲಿ ವಿನಂತಿ. ಆನಂತರ ನಮ್ಮ ಒಬ್ಬರು ಬಾಂಧವರು ಕೇಳ್ತಾ ಇದ್ರು ಪರ್ಮಿಷನ್ ಬಗ್ಗೆ. 2ನೇ ತಾರೀಕಿಂದ ಪೊಲೀಸ್ ಸ್ಟೇಷನಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ ಇರುತ್ತೆ. ನಮ್ಮ ಪೊಲೀಸರು ಇರ್ತಾರೆ, ಮುನ್ಸಿಪಾಲ್ಟಿಯವ್ರು ಒಬ್ರು ಇರ್ತಾರೆ, ಹೆಸ್ಕಾಮ್ದವ್ರು ಒಬ್ರು ಇರ್ತಾರೆ. ನಿಮ್ಗೆ ಎಲ್ಲಿ ಅಡ್ಡಾಡೋದ ಅವಶ್ಯಕತೆ ಇಲ್ಲ. ನಿಮ್ಗೆ ಸಂಬಂಧಪಟ್ಟಂತ ಎಲ್ಲ ದಾಖಲಾತಿಗಳನ್ನ ತಂದು ಇಲ್ಲಿ ಕೊಟ್ಟರೆ ಇಲ್ಲಿಂದನೇ ಅನುಮತಿ ನಾವು ಕೊಡೋ ವ್ಯವಸ್ಥೆ ಮಾಡ್ತೀವಿ. 2ನೇ ತಾರೀಕು ಸೋಮವಾರದಿಂದ ಪ್ರಾರಂಭ ಆಗುತ್ತೆ. ದಯಮಾಡಿ ಈಗ ಆಲ್ರೆಡಿ ನಮ್ಮ PS ಅವರು ಹೇಳಿದರು, ಎಲ್ಲರೂ ಸಹ ಕಡ್ಡಾಯವಾಗಿ ನೋಂದಣಿ ಮಾಡ್ಕೊರಿ. ಏನು ತಪ್ಪೇನಿದೆ? ಈಗ ದೊಡ್ಡ ಗಣೇಶ ಕೂಡಿಸ್ತಿರ್ತಾರೆ, ಅದರಿಂದ ಸಣ್ಣ ಹುಡುಗರು ಯಾವುದೋ ಒಂದು ಗಣಪತಿ ಕೂಡಿಸ್ತಿರ್ತಾರೆ, ಅದ್ರದ್ದು ಯಾವುದು ಲೆಕ್ಕನೂ ಇರೋದಿಲ್ಲ ನಮ್ಮ ಹತ್ರ. ಅಲ್ಲಿ ಏನಾರು ಅವಘಡ ಆದ್ರೆ ನಮ್ಮ ಪೊಲೀಸರು ಹೋಗಿರೋದಿಲ್ಲ, ಯಾಕಂದ್ರೆ ನಮ್ಮ ಲೆಕ್ಕದಾಗೆ ಇಲ್ಲ ಅದು. ಅದಕ್ಕೆ ಏನು ತಪ್ಪೇನಿಲ್ಲ. ಬಂದು ಸರ್ ನಮ್ದು ಒಂದು ಸಣ್ಣ ಗಣಪತಿ ಕೂಡಿಸ್ಕೋತೀವಿ ಅಂತಂದು ಹೇಳಿ ಕೊಡ್ರಿ. ಅದ್ರ ಲೆಕ್ಕ ಅದೇನು, ಅದಕ್ಕೇನು ಫೀಸ್ ಇಲ್ಲ, ಏನೂ ಇಲ್ಲ. ಒಂದು ನಿಮ್ದು ಅಟ್ಲೀಸ್ಟ್ ಎಂಟ್ರಿ ಇರ್ತದೆ. ನಮ್ಮ ಪೊಲೀಸ್ ಸಿಬ್ಬಂದಿ ನಿಯೋಜಕ್ಕೆ ನಮಗೂ ಕೂಡ ಒಂದು ಅನುಕೂಲ ಆಗ್ತದೆ. ಆನಂತರ ಇನ್ನೊಂದು, ಈಗ ನೀವು ಫಾರ್ ಎಕ್ಸಾಂಪಲ್ 5ನೇ ದಿನ ವಿಸರ್ಜನೆ ಮಾಡ್ತೀವಿ ಅಂತ ಕೊಟ್ಟಿರ್ತೀರಿ. ಏನೋ ಕಾರಣ, ಒಳ್ಳೇದೋ ಕೆಟ್ಟದೋ ಯಾವುದೋ ಕಾರಣದಿಂದ ಅದನ್ನು 7ನೇ ದಿನಕ್ಕೆ ಮುಂದೆ ಹಾಕೊಳ್ತೀರಿ, ಊರಾಗಿಂದ ಯಾವುದೋ ಒಂದು ಕಾರಣದಿಂದ. ಅದನ್ನು ನೀವು ನಮ್ಮ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡೋದಿಲ್ಲ. ನಮ್ಮವ್ರು ಇವರು ಶಾಣ್ಯರು ಇರ್ತಾರ, ಆಯ್ತು ಅವ್ರು ಹೇಳ್ಯಾರ ತಗೋ 5ನೇ ದಿನ ರೌಂಡ್ ಹಾಕಿ ಬಿಡ್ತಾರೆ, ಸುದ್ದಿ ಮುಗೀತು. ಅದು 7ನೇ ದಿನಕ್ಕೆ ಅಲ್ಲಿ 7ನೇ ದಿನದ ದೊಡ್ಡ ಮೆರವಣಿಗೆ ನಡೆದಿರ್ತದೆ, ಅವಾಗ ನಮ್ಗೆ ಗೊತ್ತಾಗ್ತದೆ ಅದು ಮೊನ್ನೆ ಹಾಕಿಲ್ಲ ಇವತ್ತು ನಡೆದದ ಅಂತೇಳಿ. ದಯಮಾಡಿ ಆ ಮಂಡಳಿಯವ್ರು ಯಾರ್ಯಾರು ಇದ್ದೀರಿ, ನಿಮ್ದು ಏನಾದರೂ ಆ ಥರ ಏನಾದರೂ ಅನಾನುಕೂಲ ಆಗಿ ಮುಂದೆ ಹಾಕೊಂಡ್ರು ಅಥವಾ ಹಿಂದೆ ಹಾಕೊಂಡ್ರಿ ಅಂದರೆ ದಯಮಾಡಿ ನಮ್ಮ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಿ. ಆ ಸೋ that ಅಲ್ಲಿ ನಾವು ನಮ್ಮ ಸಿಬ್ಬಂದಿಯವ್ರನ್ನ ಕಳ್ಸೋಕ್ಕೆ ಅನುಕೂಲ ಆಗುತ್ತೆ. ನೀವು ನಿಮ್ಮ ಇಚ್ಛೆ ಪ್ರಕಾರ ಮಾಡ್ಕೊ, ಅದನ್ನೇನು ನೀವು ನಿಮ್ಮ ಇಚ್ಛೆ ಪ್ರಕಾರ ಮಾಡ್ಕೊಂಡ್ರೆ ಅದರಲ್ಲಿ ಏನಿಲ್ಲ. ಬಟ್ ನೀವು ಏನು ಮಾಡ್ತಾ ಇದ್ದೀರಿ ಅನ್ನೋದನ್ನು ನಮ್ಮ ಪೊಲೀಸ್ ಸ್ಟೇಷನ್ ಗಮನಕ್ಕೆ ತಗೊಂಡು ಬರ್ರಿ. ಆಮೇಲೆ DJ ವಿಚಾರಕ್ಕೆ ಬಂದರೆ, ಈಗ ಒಂದು DJ ಒಂದು ಸುಮಾರು 7-8 ತಾಸು ನಡ್ಸೋಕ್ಕೆ 1,10,000 ರೂಪಾಯಿ, 1,20,000 ರೂಪಾಯಿ ತಗೋತಾರೆ. ಹೌದಾ ಇಲ್ಲ? ನಮ್ಮ ಯುವ ಮಿತ್ರರು ಸ್ವಲ್ಪ ಹೇಳಬೇಕು, ಹೌದಾ ಇಲ್ಲ? ಅದೇ 1,10,000 1,20,000 ನೀವು ಯಾವ್ದಾದ್ರು ಒಂದು ಹಾಸ್ಟೆಲ್ಗೆ ಕೊಟ್ಟರೆ ಸುಮಾರು ಒಂದು ವರ್ಷ ನಿಮ್ಮ ಹೆಸರಲ್ಲಿ 10ರಿಂದ 12 ವಿದ್ಯಾರ್ಥಿಗಳದ್ದು ಊಟ ಆಗುತ್ತೆ. ಹೌದಾ ಇಲ್ಲ ನಾ ಹೇಳ್ತಾ ಇರೋದು? ಅದ್ರ ಬಗ್ಗೆ ವಿಚಾರ ಮಾಡ್ರಿ ನೀವು. ಹಿಂಗೆ ಮಾಡ್ರಿ ಅಂತ ನಾ ಹೇಳ್ತಾ ಇರೋದಲ್ಲ, ಇದು ನನ್ನ ಸಲಹೆ ಇದೆ. ನಾವು 7-8 ತಾಸು DJ ಹಚ್ಚಿ ಅದು ಯಾವುದೋ ಹಾಡುಗಳು ಹಾಕಿ ಅದರಿಂದ ಏನು ಗಣಪತಿ ಖುಷಿನೂ ಆಗೋದಿಲ್ಲ. ಆಮೇಲೆ ನಿಮ್ಮ AMINGAD, ಕಮತಿಗಿ ಇವೆಲ್ಲ ಜನಪದ ಫೇಮಸ್ ಇವು. ಜನಪದ ಇವ್ರನ್ನ ಕಲಾವಿದ್ರನ್ನ ಕರೀರಿ, ಅವ್ರ ಕಡೆಯಿಂದ ಏನೋ ಒಂದು ಕಾರ್ಯಕ್ರಮ ಮಾಡಿಸಿ, ಅವ್ರದ್ದು ಒಂದು ಹೊಟ್ಟೆಪಾಡಿಗೆ ಏನೋ ಆಗುತ್ತೆ.
ಡಿಜೆದವ್ರು ಬಹಳ ಕಾರ್ಯಕ್ರಮಗಳದಾವ. ನಿಮ್ ಗಣಪತಿ ಬಿಟ್ರೆ ಇನ್ನೊಂದಕ್ಕೆ ಬರ್ತಾರೆ, ಇನ್ನೊಂದು ಬಿಟ್ರೆ ಇನ್ನೊಂದಕ್ಕೆ ಬರ್ತಾರೆ. ಈಗ ಅವ್ರದ್ದು ವ್ಯವಹಾರ ನಡೆದದ ಅವ್ರದ್ದು. ನಮ್ಮ ಜನಪದ ಕಲಾವಿದ್ರದ್ದು ಹಂಗಿಲ್ಲ, ಯಾರೋ ಕರೆದು ಮಾತು ಕೂಡ ಆಡಿಸುವಂಥ ಸ್ಥಿತಿಯಲ್ಲಿ ಇವತ್ತು ನಾಳೆ. ಅವರಿಗೊಂದು ಅವಕಾಶ ಕೊಡಿ. ಆನಂತರ ದಿನ ಏನಾದರೂ ಕಾರ್ಯಕ್ರಮಗಳ
ಹಿಂಗ್ ಮಾಡ್ಬಿಡ್ರಪ್ಪ, ಸರಿಯಾದ ರೀತಿಯಲ್ಲಿ ನಮ್ಮ ಕಾನೂನು ಪಾಲನೆ ಮಾಡ್ಬೇಕನ್ನುವಂಥ ಉದ್ದೇಶಗಳನ್ನು ಅವ್ರಿಗೆ ಹೇಳ್ಕೊಂತ ಹೋದ್ವಪ್ಪ ಅಂತಂದ್ರ ಮುಂದಿದ್ದ ಯಾವ ಘಟನೆಗಳು ನಡಿಲಾರಂಗೆ ಹೋಗ್ತಿರ್ತಾವ. ಆ ಉದ್ದೇಶಕ್ಕೆ ಅವರು ಯಾಕಪ್ಪ ಅಂದ್ರೆ ಕಾನೂನು ಒಬ್ಬ ಪೊಲೀಸ್ 10 ಮಂದಿ ಕಂಟ್ರೋಲ್ ಮಾಡೋದ ವಜ್ಜಾಗಿರ್ತೈತೆ. 10 ಮಂದಿಗೆ 100 ಸಾವಿರಾರು ಗಂಟ್ಲೆ ಕೂಡಿರ್ತೀವಿ ನಾವು. ಒಂದು ಕಾರ್ಯಕ್ರಮ ಡಿಜೆ ಹಚ್ಚಿದ್ವಪ್ಪ ಅಂದ್ರೆ ಅದ್ರ ಲೆಕ್ಕ ತಪ್ಪಿ ಜನ ಕೂಡಿರ್ತೈತಿ, ಯುವಕರು ಕೂಡಿರ್ತಾರೆ. ಆ ಯುವಕರ ಉತ್ಸವದಲ್ಲಿ ಹೆಂಗಿರ್ತಾರಪ್ಪ ಅಂತಂದ್ರೆ ಬಿಸಿ ರಕ್ತ ಇರ್ತೈತಿ, ಏನೇನೇನೋ ಚಟಗಳು ಮಾಡ್ತಿರ್ತಾರ. ಅವೆಲ್ಲನ್ನೂ ತ್ಯಜಿಸುವಂತ ಈಗ ಏನಂದ್ರೆ ಹಿಂದೂ ಭಜನಾ ಮಂಡಳಿ ಇಂಥ ಕಾರ್ಯಕ್ರಮ ಮಾಡ್ಕೊಂತ ಹಿಂದುಳು ಏನು ಸಂಪ್ರದಾಯ ಮರ್ತು ಬಿಟ್ಟಿದ್ದೀವಿ ನಾವು. ಯಾಕಂದ್ರೆ ಹಿಂದಕ್ಕೆ ಕಡಲಿ ಮಜಲು ಡೊಳ್ಳು ಇಂಥವು ಅವನ್ನೆಲ್ಲ ತ್ಯಜಿಸಿ ಒಟ್ಟ ಡಿಜೆ ಅನ್ನುವಂಥ ಮನೋಭಾವನೆ ಇಟ್ಕೊಂಡ್ಬಿಟ್ಟಿವಿ. ಅವೆಲ್ಲ ಹೋಗ್ಬೇಕು. ಹಿಂದೂ.